ಎಲ್ಲರಿಗೂ ನಮಸ್ಕಾರ. ವೈರಾಗ್ಯವನ್ನು ನಾವು ದಿನನಿತ್ಯ ಆಗಾಗ ನಮ್ಮ ಜೀವನದಲ್ಲಿ ಅನುಭವಿಸ್ತಾ ಇರ್ತೀವಿ. ಕೆಲವೊಂದು ಸರಿ ಆ ವೈರಾಗ್ಯ ಭಾವ ಕೆಲವೇ ಕ್ಷಣಗಳವರೆಗೂ ಇದಿರುತ್ತೆ, ಇನ್ನು ಕೆಲವರಿಗೆ ತುಂಬ ಕಾಡುತ್ತದು, ತುಂಬ ಆಗಾಗ ಕಾಡ್ತಾ ಇರುತ್ತೆ. ಅದು ಬರುವ ರೀತಿಯನ್ನು ನಾನು ಹೇಗೆ ಬರಬಹುದು ಅನ್ನುವಂಥದ್ದರ ಅರ್ಥದಲ್ಲಿ ಒಂದು ಕವನವನ್ನು ಬರೆದಿದ್ದೀನಿ, ಅದನ್ನು ಹಾಡ್ತೀನಿ ಈಗ. ವೈರಾಗ್ಯ ನೀತಿ ಶೀರ್ಷಿಕೆ. ಇಷ್ಟೊಂದು ಬೇಡ ಎನಗೆ ನಾಳೆ ಹೊರಡುವವಗೆ, ಇಷ್ಟೊಂದು ಬೇಡ ಎನಗೆ ನಾಳೆ ಹೊರಡುವವಗೆ, ಇಷ್ಟಾದರೂ ಇಲ್ಲದಿರುವವರಿಗೆ, ಇಷ್ಟಾದರೂ ಇಲ್ಲದಿರುವವರಿಗೆ, ಇರಲಿ ಸ್ವಲ್ಪ ನರಳುವವರಿಗೆ, ಇಷ್ಟೊಂದು ಬೇಡ ಎನಗೆ ನಾಳೆ ಹೊರಡುವವಗೆ. ಪೆಟ್ಟಿಗೆ ತುಂಬ ಕೂಡಿಟ್ಟ ಸಂಪದ ಎಲ್ಲಿಗೆ ಬಂತು ಏತಕ್ಕೆ ಬಂತು, ಪೆಟ್ಟಿಗೆ ತುಂಬ ಕೂಡಿಟ್ಟ ಸಂಪದ ಎಲ್ಲಿಗೆ ಬಂತು ಏತಕ್ಕೆ ಬಂತು, ಹೊಟ್ಟೆಯ ತುಂಬ ಉಣ್ಣಲಿಕ್ಕೆ, ಹೊಟ್ಟೆಯ ತುಂಬ ಉಣ್ಣಲಿಕ್ಕೆ ಅನ್ನವ ಬಿಟ್ಟು ಚಿನ್ನವ ತಿನ್ನಲೆಂತು, ಇಷ್ಟೊಂದು ಬೇಡ ಎನಗೆ ನಾಳೆ ಹೊರಡುವವಗೆ. ಅಲ್ಪವೇ ಸಾಕು ಸಂತೃಪ್ತಿ ಬದುಕು ಎನ್ನುವ ಮಾತಿಂದು ಒಲೆಯ ತೂತು, ಅಲ್ಪವೇ ಸಾಕು ಸಂತೃಪ್ತಿ ಬದುಕು ಎನ್ನುವ ಮಾತಿಂದು ಒಲೆಯ ತೂತು, ಮತ್ತಷ್ಟು ತಂದು ಇನ್ನು ಬೇಕೆಂದು, ಮತ್ತಷ್ಟು ತಂದು ಇನ್ನು ಬೇಕೆಂದು ಕೈ ಚೆಲ್ಲಿದೆ ಜೀವ ವಿಪರೀತ ಸೋತು, ಇಷ್ಟೊಂದು ಬೇಡ ಎನಗೆ ನಾಳೆ ಹೊರಡುವವಗೆ. ಆಸೆಗಳಲ್ಲೇ ಗೋಪುರ ಕಟ್ಟುತ್ತಾ ಎಲ್ಲಿಗೆ ಬಂದೆ ಎಲ್ಲಿಗೆ ಹೋದೆ, ಆಸೆಗಳಲ್ಲೇ ಗೋಪುರ ಕಟ್ಟುತ್ತಾ ಎಲ್ಲಿಗೆ ಬಂದೆ ಎಲ್ಲಿಗೆ ಹೋದೆ, ಆಶಾ ನಿರಾಶಾ ಕಾಮನ ಬಿಲ್ಲು, ಆಶಾ ನಿರಾಶಾ ಕಾಮನ ಬಿಲ್ಲು, ಕೈಗೆಟುಕದೆಯೇ ನೀನು ನಿರಾಶನಾದೆ, ಇಷ್ಟೊಂದು ಬೇಡ ಎನಗೆ ನಾಳೆ ಹೊರಡುವವಗೆ, ಇಷ್ಟೊಂದು ಬೇಡ ಎನಗೆ ನಾಳೆ ಹೊರಡುವವಗೆ. ಸಂಗ್ರಹ ಮಾಡಿ ಬೊಕ್ಕಸ ತುಂಬಿ ಇದ್ದವರೆಷ್ಟು ಹೋದವರೆಷ್ಟು, ಸಂಗ್ರಹ ಮಾಡಿ ಬೊಕ್ಕಸ ತುಂಬಿ ಇದ್ದವರೆಷ್ಟು ಹೋದವರೆಷ್ಟು. ಹಂಚಿಕೆ ಬುದ್ಧಿ ಬೇಡದ ಸುದ್ದಿ, ಹಂಚಿಕೆ ಬುದ್ಧಿ ಬೇಡದ ಸುದ್ದಿ, ಕೂಡಿಟ್ಟ ಹಣವು ಉಳಿದಿದೆ ಎಷ್ಟು. ಇಷ್ಟೊಂದು ಬೇಡ ಎನಗೆ ನಾಳೆ ಹೊರಡುವವಗೆ, ಇಷ್ಟೊಂದು ಬೇಡ ಎನಗೆ ನಾಳೆ ಹೊರಡುವವಗೆ. ಇಷ್ಟಾದರೂ ಇಲ್ಲದಿರುವವರಿಗೆ ಇರಲಿ ಸ್ವಲ್ಪ ನರಳುವವರಿಗೆ, ಇಷ್ಟೊಂದು ಬೇಡ ಎನಗೆ ನಾಳೆ ಹೊರಡುವವಗೆ. ಈ ಅವಕಾಶಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಧನ್ಯವಾದಗಳು.